ಕಾರ್ಕಳ ಪುರಸಭೆಯ ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಬಿಜೆಪಿಯ ಹಿರಿಯ ಸದಸ್ಯ, ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ಯೋಗೀಶ್ ದೇವಾಡಿಗ ಹಾಗೂ ಉಪಾಧ್ಯಕ್ಷರಾಗಿ ಮೊದಲ ಬಾರಿಗೆ ಸದಸ್ಯರಾದ ಪ್ರಶಾಂತ್ ಕೋಟ್ಯಾನ್ ಅವರು ಆಯ್ಕೆಯಾಗುವ ಮೂಲಕ ಮತ್ತೊಮ್ಮೆ ಕಾರ್ಕಳ ಪುರಸಭೆ ಬಿಜೆಪಿ ತೆಕ್ಕೆಗೆ ಬಿದ್ದಿದೆ. ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಯೋಗೀಶ್ ದೇವಾಡಿಗ 13 ಮತ ಗಳಿಸಿದರೆ ಕಾಂಗ್ರೆಸ್ ಅಭ್ಯರ್ಥಿ ಶುಭದ್ ರಾವ್ 11 ಮತ ಗಳಿಸಿದರು. ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಪ್ರಶಾಂತ್ ಕೋಟ್ಯಾನ್ 13 ಮತ ಗಳಿಸಿದರೆ ಕಾಂಗ್ರೆಸ್ ಅಭ್ಯರ್ಥಿ ವಿನ್ನಿ ಮೆನ್ಸೊನ್ಕಾ 11 ಮತ ಗಳಿಸಿದ್ದಾರೆ. ಕಾರ್ಕಳ ಪುರಸಭೆಯಲ್ಲಿ 23 ಸದಸ್ಯರ ಪೈಕಿ ಕಾಂಗ್ರೆಸ್, ಬಿಜೆಪಿ ತಲಾ 11 ಸದಸ್ಯ ಬಲ ಹೊಂದಿದ್ದು ಒಬ್ಬ ಪಕ್ಷೇತರ ಸದಸ್ಯರಿದ್ದಾರೆ.
ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಯಾರಿಗೆ ಬಹುಮತ ಆಗಿರುತ್ತೋ ಅವ್ರ ಆಯ್ಕೆ ಆಗೋದು ಸಹಜ. ಇನ್ನು 1 ವರ್ಷ 2 ತಿಂಗಳು ಅವಧಿ ಇದೆ ನನ್ನ ಅನುಭವದ ಪ್ರಕಾರ. ನಿಜವಾಗಿ 2.5 ವರ್ಷ ಇರಬೇಕಾಗಿತ್ತು. ಈ ಮೀಸಲಾತಿ ಗೊಂದಲದ ಕಾರಣಗಳಿಂದಾಗಿ ಮತ್ತು ಸುಪ್ರೀಂ ಕೋರ್ಟ್ ಕೊಟ್ಟಂತ ಒಂದು ಮಹಾರಾಷ್ಟ್ರದ ಪ್ರಕರಣ ತೀರ್ಪಿನ ಹಿನ್ನೆಲೆಯಲ್ಲಿ ಈ ಮೀಸಲಾತಿಯನ್ನ ಮಾಡೋದು ವಿಳಂಬ ಆದ ಹಿನ್ನೆಲೆಯಲ್ಲಿ ಇವತ್ತು 1 ವರ್ಷ 2 ತಿಂಗಳು ಮಾತ್ರ ಉಳಿದಿದೆ. ನಾನು ಸರ್ಕಾರಕ್ಕೂ ವಿನಂತಿ ಮಾಡಿದ್ದೆ, ಮುಂದಿನ ಅಧಿವೇಶನದಲ್ಲಿ ಎಲ್ಲಿಯಾದರೂ ಈ ಆಯ್ಕೆ.
ಮೂಲಕ ಪುರಸಭೆಗೆ ಒಂದು ಒಳ್ಳೆಯ ಕೀರ್ತಿಯನ್ನು ತರುವಂತಹ ಒಂದು ಒಳ್ಳೆಯ ಆಡಳಿತವನ್ನ ಇವರ ಅಧ್ಯಕ್ಷತೆಯಲ್ಲಿ ಉಪಾಧ್ಯಕ್ಷ ಅವರಲ್ಲಿ ಕೊಡುವಂತಾಗ್ಲಿ. ಇನ್ನಿರುವಂತದ್ದು ಬಹಳ ಕಡಿಮೆ ಅವಧಿ, ಹತ್ತತ್ರ 14 ತಿಂಗಳ ಅವಧಿ ಇದೆ. ಈ ಅವಧಿನಲ್ಲಿ ಎಷ್ಟು ಗರಿಷ್ಠ ಕೆಲಸ ಕಾರ್ಯಗಳನ್ನ ಕಾರ್ಕಳದ ಮಟ್ಟಿಗೆ ಮಾಡಲಿಕ್ಕೆ ಸಾಧ್ಯ ಇದೆಯೋ, ಸರ್ಕಾರದ ಅನುದಾನಗಳನ್ನು.
ಯೋಗೀಶ್ ದೇವಾಡಿಗರಿಗೆ ಸಲ್ಲಿಸುತ್ತಾ, ನನ್ನನ್ನು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದಂಥ ಎಲ್ಲ ಸದಸ್ಯರಿಗೂ ಹಾಗೂ ನಮ್ಮ ಶಾಸಕರಾದ ವಿ ಸುನಿಲ್ ಕುಮಾರ್ ಹಾಗೂ ಸಂಸದರಾದ.